ನಾವು ನಾಮಿನಿ ಕೌನ್ಸಿಲರ್ ಆಗಿದ್ದೀವಿ, ನಮ್ಗೆ ಲೈಟ್ ಕೊಡಬಾರ್ದು ಜನಗಳಿಗೆ, ನಾವ್ ಎತ್ಕೊಂಡಾಗ ಮನೆಗಳಿಗೆ ಹಾಕೊಂತೀವಿ. ನಾಮಿನಿ ಕೌನ್ಸಿಲರ್ಗೆ ಲೈಟ್ ಕೊಡಬಾರ್ದು ಅಂತ ಯಾಕೆ ಕೊಡಬಾರ್ದು? ವಾರ್ಡದಲ್ಲಿ ಮೂವತ್ತು ವರ್ಷದಿಂದ ಅವರೇ ರಾಜಕಾರಣ ನಡೀತಾ ಇರೋದು. ಒಂದು ಸ್ಕೂಲ್ ರೆಡಿ ಮಾಡಕ್ಕೆ ಹೇಗಿತ್ತೆ ಇಲ್ಲ ಅವ್ರಿಗೆ. ಇಲ್ಲಿ ಬಂದು ಮಾತಾಡ್ ಮಾತಾಡ್ತಾರೆ. ಅಲ್ಲಿರೋ ರೋಡ್ಗಳು ಸರಿಯಾಗಿ ನೋಡ್ತಾ ಇಲ್ಲ, ಮೋರಿಗಳು ಸರಿಯಾಗಿ ನೋಡ್ತಾ ಇಲ್ಲ. ಅಲ್ಲಿರೋ ಸ್ಕೂಲ್ ಎಂಬತ್ತು ಜನ ಇದ್ದಾರೆ ಮಕ್ಕಳು, ಚಿಕ್ಕ ಮಕ್ಕಳು, ರೂಮ್ಗಳು ಸರಿ ಇಲ್ಲ. ಅಲ್ಲಿ ಪಾಠ ಮಾಡಕ್ಕೆ ಒಂದು ಊಟ ತಿನ್ಸಕ್ಕೆ ರೂಮ್ ಸರಿ ಇಲ್ಲ, ಅಲ್ಲಿ ನೋಡಕ್ಕೆ ಇಲ್ಲ. ಇಲ್ಲಿ ಬಂದು ಸುಮ್ಮನೆ ಬೊಂಬಡಿ ಹೊಡಿತಾರೆ. ಫಸ್ಟ್ ವಾರ್ಡ್ದು ಸರ್ವ ಸಮಸ್ಯೆ ಬಗೆಹರಿಸಿ ಆಮೇಲೆ ಊರ್ದೆಲ್ಲ ಎತ್ಕೋಬೇಕು. ನಮ್ಗೆ ನಾಮಿನಿ ಕೌನ್ಸಿಲರ್ಗೆ ಲೈಟ್ ಐದು ಕೊಟ್ರೆ ಇವ್ರಿಗೇನ್ ಕಷ್ಟ? ನಾವೇನೋ ಎತ್ಕೊಂಡಾಗ ಮನೆಗೆ ಹಾಕ್ತಂತೀವ, ಇಲ್ಲ ನಮ್ಮ ಲೈಟ್ ಮನೆ ಹತ್ರನೋ ಇಲ್ಲ ನಮ್ಗೆ ಬೇಕಾಗಿರೋ ಅಂತ ಹಾಕ್ತಂತೀವ. ಅವ್ರು ಅವರು ಎತ್ಕೊಂಡೋಗಿ ಅವ್ರ ವಾರ್ಡಲ್ಲಿ ಐದು ಲೈಟ್ ಕೂಡ ಅವ್ರ ವಾರ್ಡಲ್ಲಿ ಹಾಕಿರೋದು. ಯಾವ್ದು ಹದಿನೆಂಟು ವಾರ್ಡ್ ಐತಲ್ಲ, ಅದೇ ವಾರ್ಡಲ್ಲಿ ಐದು ಲೈಟ್ ಎತ್ಕೊಂಡೋಗಿ ಅದೇ ವಾರ್ಡ್ ಹಾಕಿದ್ದೀನಿ. ನನ್ನ ಮನೆ ಹತ್ರ ಎಲ್ಲೂ ಹಾಕಿಲ್ಲ. ನಮ್ಮ ಮನೆಗಳು ಇದಾವೆ ಅಲ್ಲಿ, ಆದ್ರೆ ನಾವು ಹಾಕೊಂಡಿಲ್ಲ. ಯಾಕಂದ್ರೆ ಜನಗಳಿಗೆ ಸೇವೆ ಮಾಡಕ್ ಬಂದಿರೋದು, ನಮ್ಗೆ ಅವಕಾಶ ಕೊಟ್ಟಿರೋದು. ನಾವು ಕಾಂಗ್ರೆಸ್ ಅಲ್ಲಿ ಬಂದಿದ್ದೀವಿ, ಕಾಂಗ್ರೆಸ್ ಅಲ್ಲೇ ಇರ್ತೀವಿ, ಮುಂದೆನೂ ಕಾಂಗ್ರೆಸ್ ಅಲ್ಲೇ ಇರ್ತೀವಿ. ಈ ಮಾತು ಇಲ್ಲಿ ಬಂದ್ರು, ಇಲ್ಲಿ ಬಂದ್ಮೇಲೆ ಅವ್ರ ಗೌರವ ಉಳಿಸ್ಬೇಕು, ಅಧ್ಯಕ್ಷರಿಗೆ ಗೌರವ ಕೊಡಬೇಕು, ಮೀಟಿಂಗ್ ನಡೆಯೋಕ್ಕೆ ಬೇರೆಯವ್ರಿಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ನೀವು ನಮ್ಮ ಮೂವತ್ತು ವರ್ಷ ನಲ್ವತ್ತು ವರ್ಷದಿಂದ ಒಂದು ಕೌನ್ಸಿಲರ್ ಆಗಿ ಒಂದು ಜನಗಳಲ್ಲಿ ಇದ್ದು ನೀವು ಬೇರೆಯವ್ರು ಮಾತಾಡೋಕ್ಕೆ ಅವಕಾಶ ಕೊಡಲ್ಲ. ಬೇರೆಯವ್ರಿಗೆ ಅವಕಾಶ ಕೊಡಬೇಕು. ನೀವು ಒಬ್ಬರೇ ಅಲ್ಲ ರೆಡಿ ಬೇರೆ ಆಗಿರೋದು, ಬೇರೆಯವ್ರಿಗೂ ರೆಡಿ ಮಾಡಬೇಕು. ಏರಿಯಾದಲ್ಲಿ ಒಬ್ಬರು ರೆಡಿ ಮಾಡಿಲ್ಲ ಅವರು. ಯಾಕಂದ್ರೆ ಜಬ್ಬಾರ್ ಸಾಬ್ ಖಾನ್ದಾನ್ ಬಿಟ್ರೆ ಬೇರೆ ಖಾನ್ದಾನ್ ಯಾರು ಬಡಿಬಾರ್ದಲ್ಲಿ. ನಲ್ವತ್ತು ಅರವತ್ತು ವರ್ಷದಿಂದ ಅವ್ರ ಖಾನ್ದಾನೇ ಇದೆ. ಬೇರೆಯವ್ರಿಗೆ ಯಾವಾಗ ಒಬ್ಬರಿಗೆ ರೆಡಿ ಮಾಡಿದಾರೆ ಕೇಳಿ, ಅವ್ರಿಗೆ ಮಾಡಲ್ಲ ಅವ್ರು. ಯಾಕಂದ್ರೆ ಅವ್ರು ಬೇರೆಯವ್ರು ಬಂದ್ಬಿಟ್ರೆ ಅವ್ರ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ಯಾರು ಮಾಡಕ್ ಕೊಡ್ತಾ ಇಲ್ಲ.